ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ನೀರ್ ದೋಸೆ ಹಾಗೂ ಕಾಯಿ ಚಟ್ನಿಯನ್ನು ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ನೋಡಿ ಯಾವ ರೀತಿಯಾಗಿ ಹತ್ತಿಯಾಗಿ ಬಂದಿದೆ ಅಂತ. ಈ ಥರ ಸಾಫ್ಟ್ ದೋಸೆಗಳನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ನೀರ್ ದೋಸೆ ಮಾಡೋದಕ್ಕೆ ನಾನು ಎರಡು ಕಪ್ ಆಗುವಷ್ಟು ರೇಷನ್ ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಇವನ್ನ ಆರರಿಂದ ಎಂಟು ಗಂಟೆಗಳ ಕಾಲ ನೆನೆ ಇಡಬೇಕು. ಒಂದು ಎರಡು ಮೂರು ಸತಿ ನೀರನ್ನು ಹಾಕಿ ವಾಶ್ ಮಾಡಿ ನೆನೆಯೋದಕ್ಕಿಡೋಣ. ಅಂದರೆ ದೋಸೆ ಬಿಳಿಯಾಗಿ ಬರುತ್ತೆ. ಎರಡು ಮೂರು ಸತಿ ಚೆನ್ನಾಗಿ ವಾಶ್ ಮಾಡಿಡಿ, ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ ಕೂಡ, ಸಾಫ್ಟಾಗಿ ಕೂಡ ಬರುತ್ತೆ. ಈ ಥರ ಕ್ಲೀನಾಗಿ ವಾಶ್ ಮಾಡಿಕೊಂಡು ಒಂದು ಆರರಿಂದ ಎಂಟು ಗಂಟೆಗಳ ಕಾಲ ಈ ಅಕ್ಕಿಯನ್ನು ನೆನೆಯಿಡಿ ಸಾಕು. ಇವಾಗ ಎತ್ತಿಟ್ಬಿಡೋಣ.
ನಾನು ಎಂಟು ಗಂಟೆಗಳ ಕಾಲ ಅಕ್ಕಿಯನ್ನು ನೆನೆಸ್ಕೊಂಡ್ಬಂದಿದ್ದೀನಿ. ಇವಾಗ ಮಿಕ್ಸಿ ಮಾಡೋದನ್ನು ತೋರಿಸ್ತೇನೆ. ಸ್ವಲ್ಪ ಕಾಯಿ ತುರಿಗಳನ್ನು ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ನೀವು ಬೇಕಿದ್ದರೆ ಕಾಯಿ ಹಾಲನ್ನಾದರೂ ಸೇರಿಸ್ಕೋಬೋದು. ನನಗಿಲ್ಲಿ ಟೈಮ್ ಇಲ್ಲ ಅಂತಂದು ನಾನು ಕಾಯಿ ಹೋಳುಗಳನ್ನು ಸೇರಿಸ್ಕೋತಾ ಇದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಇಷ್ಟು ನುಣ್ಣಗೆ ಮಾಡಿಕೊಂಡ್ರೆ ಸಾಕು.
ಕಪ್ಪಿಂದ ಅಕ್ಕಿ ತೊಗೊಂಡಿದ್ವಲ್ಲ, ಆ ಕಪ್ಪಿಂದ ಎರಡು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಬೇಕು. ನಾನಿಲ್ಲಿ ಎರಡು ಕಪ್ಪನ್ನು ಎರಡು ಕಪ್ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಲ್ಲ, ಅದಕ್ಕೆ ನಾನು ನಾಲ್ಕು ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಸರಿಯಾಗಿ ಒಂದ್ಸತಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಎತ್ತಿಡಿ. ಅಷ್ಟರಲ್ಲಿ ನಾವು ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಒಂದು ಬಟ್ಲಾಗುವಷ್ಟು ಕಾಯನ್ನು ಹೋಳು ಮಾಡ್ಕೊಂಬಂದಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿಗಳನ್ನು ಹುರ್ಕೊಂಡು ತೊಗೊಂಬಂದಿದ್ದೀನಿ, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ. ಇದನ್ನು ಸ್ವಲ್ಪ ನೀರು ನೀರಾಗಿ ರುಬ್ಕೊಂಡು ಬರ್ತೀನಿ ನಾನು ನುಣ್ಣಗೆ. ನುಣ್ಣಗೆ ಇವಾಗ ರುಬ್ಕೊಂಬಂದಿದ್ದೀನಿ. ಇದಕ್ಕೊಂದು ಒಗ್ಗರಣೆಯನ್ನು ಹಾಕೋಣ. ಒಲೆ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಸಾಸಿವೆ,
ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಇವಾಗ ಚಟ್ನಿಯನ್ನು ಹಾಕ್ಕೊಳ್ಳೋಣ. ಅದೇ ಮಿಕ್ಸರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕೈ ಆಡಿಸಿ ಹಾಕ್ಕೊಳ್ಳೋಣ. ಎಷ್ಟು ನೀರು ನೀರಾಗಿದ್ದರೆ ಸಾಕು, ದೋಸೆಗೆ ಪರ್ಫೆಕ್ಟಾಗಿರ್ತೈತಿ. ದೋಸೆ ಹಂಚನ್ನು ಕಾಯೋದಕ್ಕಿಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರ್ತಾ ಇದ್ದೀನಿ. ಎಣ್ಣೆ ಹಚ್ಚೋದ್ರಿಂದ ದೋಸೆ ಸರಿಯಾಗಿ ಎದ್ದು ಬರುತ್ತೆ, ಇಲ್ಲಾಂದರೆ ಕಚ್ಕೊಂಡ್ಬಿಡ್ತೈತಿ. ಇವಾಗ ತೆಳುವಾಗಿ ದೋಸೆಯನ್ನು ಹರಡ್ಕೊಳ್ಳೋಣ. ನಿಮ್ಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಹಾಕ್ಕೊಳ್ಳಿ. ಓಪನ್ ಮಾಡಿ ತಕ್ಕೊಂಬಿಡೋಣ. ಇದನ್ನು ಎರಡು ದೋಸೆ ಇದನ್ನು ಎರಡು ಸೈಡ ಬೇಯಿಸೋ ಅವಶ್ಯಕತೆ ಇಲ್ಲ, ಒಂದೇ ಸೈಡ ಬೇಯಿಸ್ಕೊಳ್ಳಿ. ತಕ್ಕೊಂಬಿಡೋಣ. ಇನ್ನೊಂದು ದೋಸೆನ ಅದೇ ಥರನಾಗಿ ಹಾಕ್ಕೊಳ್ಳೋಣ. ಫಸ್ಟ್ ಎಣ್ಣೆಯನ್ನು ಸವರ್ಕೊಂಡು ಆಮೇಲೆ ತೆಳುವಾಗಿ ಹರಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ನಾನಿಲ್ಲಿ ಎಲ್ಲ ದೋಸೆಗಳನ್ನು ಹಾಕ್ಕೊಂಡ್ಬಂದಿದ್ದೀನಿ. ನಾನು ಹಾಕ್ಕೊಂಡು ಮೆಜರ್ಮೆಂಟಿಗೆ ಹತ್ತರಿಂದ ಹದಿನೈದು ದೋಸೆಗಳಾಗ್ತಾವು. ಈ ದೋಸೆ ಹಾಕುವಾಗ ಮೊದಲಿಗೆ ಒಂದೆರಡು ದೋಸೆ ಸರಿಯಾಗಿ ಬರಲ್ಲ, ಕಚ್ಕೊತಾವು, ಆಮೇಲೆ ಚೆನ್ನಾಗಿ ಬರ್ತಾವು. ಬರಲಿಲ್ಲ ಅಂತಂದು ತಪ್ಪು ತಿಳ್ಕೊಬೇಡಿ. ಮೊದಲಿಗೆ ಒಂದೆರಡು ದೋಸೆ ಕೆಟ್ಟು ಹೋಗೋ ಸಾಧ್ಯತೆ ಇದ್ದೇ ಇರುತ್ತೆ. ನೀವು ಒಂದ್ಸತಿ ಮನೇಲಿ ಮಾಡ್ಕೊಳ್ಳಿ, ಯಾವ ರೀತಿಯಾಗಿ ಬಂದಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮರೀದೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.